ನಮಸ್ಕಾರ ಸ್ನೇಹಿತರೆ, Knowledge is power YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ನಿಮಗೆ ಶಿಕ್ಷಕರ ಅರ್ಹತೆ ಪರೀಕ್ಷೆ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ತಿಳಿಸ್ತಾ ಹೋಗ್ತೀನಿ. ರಾಜ್ಯದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಎಲ್ಲ ನೇಮಕಾತಿಗಳು ಸ್ಥಗಿತಗೊಂಡಿರೋದು ತಮಗೆ ಗೊತ್ತಿರೋ ವಿಚಾರ. ಹಾಗಾಗಿ ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಬೃಹತ್ ಪ್ರತಿಭಟನೆ ನಡೀತಾ ಇದೆ. ನಾವೆಲ್ಲ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರದ ಮೇಲೆ ಒತ್ತಡ ತರುವಂಥ ಅನಿವಾರ್ಯತೆ ಇದೆ. ಇನ್ನು ವಿಷಯಕ್ಕೆ ಬರೋದಾದರೆ, CTETಗೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟು ಏನಪ್ಪ ಅಂತಂದರೆ, ಸುಮಾರು 2-3 ವರ್ಷಗಳಿಂದ ಒಂದು ವಿಷಯ ಪ್ರಚಲಿತದಲ್ಲಿತ್ತು. 1 ಟು 5th ಹಾಗೂ 6th 8ಗೆ ಬೋಧಿಸುವಂಥ ಶಿಕ್ಷಕರಿಗೆ ಏನು TET ಇತ್ತು, ಅದೇ ಥರ 9 ಟು 12ಗೆ ಬೋಧಿಸುವ ಶಿಕ್ಷಕರಿಗೂ ಕೂಡ, ಅಂದರೆ ಹೈಸ್ಕೂಲು ಮತ್ತು PUCಗೆ ಸಂಬಂಧಿಸಿದಂತೆ ಇನ್ನು ಮುಂದೆ TET ಕಡ್ಡಾಯ ಮಾಡ್ತಾರೆ ಅಂಥೇಳಿ. ಆದರೆ ಆ ರೀತಿಯ ಯಾವುದೇ ನಿಯಮಗಳಾಗಲಿಲ್ಲ. ಈಗ ಕೇಂದ್ರ ಪ್ರೌಢಶಿಕ್ಷಣ ಮಂಡಳಿ CBSE ಏನಿದೆ ಅದು ಅದರ ಮೂಲಗಳು ದೃಢಪಡಿಸಿವೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಇಲಾಖೆ ಆಲ್ರೆಡಿ ತಯಾರಿಯಲ್ಲಿದೆ. ಈ ವರ್ಷವೇ ರಾಷ್ಟ್ರೀಯ ಶಿಕ್ಷಣ ನೀತಿ 2020ರ ಭಾಗವಾಗಿ 9ರಿಂದ 12ನೇ ತರಗತಿಗೆ ಬೋಧಿಸುವ ಶಿಕ್ಷಕರ ನೇಮಕಾತಿಗಾಗಿ TETಯನ್ನು ನಡೆಸಲಾಗುವುದು ಭಾಗಶಃ ಪಕ್ಕಾಗಿದೆ. ಇನ್ನು ರಾಜ್ಯದ ವಿಚಾರಕ್ಕೆ ಬರೋದಾದರೆ, ಒಳ ಮೀಸಲಾತಿ ಜಾರಿಯ ನಂತರ ನೇಮಕಾತಿಗಳು ಶುರುವಾಗ್ತವೆ. ಆಲ್ರೆಡಿ ಎಲ್ಲ ಇಲಾಖೆಗಳಲ್ಲೂ ಏನಂತಂದರೆ C and ರೂಲ್ಸ್ಗಳನ್ನ ಚೇಂಜ್ ಮಾಡಬೇಕು ಅಂತೇಳಿ ತಯಾರಿಯಲ್ಲಿದೆ. ಅದರಲ್ಲೂ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂತೆ C and rules ಬದಲಾವಣೆ ಮುಂಚೂಣಿಯಲ್ಲಿದೆ. ಜೊತೆಗೆ ರಾಜ್ಯ ಶಿಕ್ಷಣ ನೀತಿ SEP ವರದಿಯನ್ನು ಕೂಡ ಸಂಬಂಧಪಟ್ಟ ಆಯೋಗ ಮೊನ್ನೆ ತಾನೇ ಸರ್ಕಾರಕ್ಕೆ ತನ್ನ ವರದಿಯನ್ನು ಸಲ್ಲಿಸಿದೆ. ಇದರ ಜೊತೆಗೆ ಶಿಕ್ಷಕರ ವರ್ಗಾವಣೆ, ಹೆಚ್ಚುವರಿ ಶಿಕ್ಷಕರ ಮರುಹೊಂದಾಣಿಕೆ ಹಾಗೂ ಖಾಲಿ ಹುದ್ದೆಗಳ ಮಾಹಿತಿಯನ್ನು ಕೂಡ ಸರ್ಕಾರ ಸಂಬಂಧಪಟ್ಟವರಿಂದ ಆ ಮಾಹಿತಿಗಳನ್ನ ಕೇಳಿದೆ. ಇದೆಲ್ಲವನ್ನು ಗಮನಿಸಿದಾಗ ನೇಮಕಾತಿಗಳು ಆದಷ್ಟು ಬೇಗ ಶುರುವಾಗ್ತವೆ ಅನ್ನೋ ಒಂದು ಮುನ್ಸೂಚನೆ ಕಾಣಿಸ್ತಾ ಇದೆ. ಆದರೆ TETಯ ನಂತರದಲ್ಲಿ CET ಮಾಡುತ್ತೋ ಅಥವಾ ಈಗ ಆಲ್ರೆಡಿ TET ಯಾರು ಪಾಸ್ ಮಾಡಿದ್ದಾರೆ ಆ ಅಭ್ಯರ್ಥಿಗಳನ್ನೇ ಇಟ್ಟುಕೊಂಡು ಶಿಕ್ಷಕರ ನೇಮಕಾತಿ ಮಾಡುತ್ತೋ ಅನ್ನೋದು ಒಂದು ಇನ್ನೂ ಬಗೆಹರದಂಥ ಒಂದು ವಿಷಯವಾಗಿದೆ. ಶಿಕ್ಷಣ ಸಚಿವರಾದಂತಹ madhu bangarappa ಅವರು ಒಳ ಮೀಸಲಾತಿ ಜಾರಿಯಾದ ಮಾರನೆಗೇ ನಾವು ನೇಮಕಾತಿ ಅಧಿಸೂಚನೆ ಹೊರಡಿಸ್ತೀವಿ, ನಾವೆಲ್ಲ ರೆಡಿ ಇದ್ದೀವಿ ಅಂತ ತುಂಬ ಸಲ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಆ ರೀತಿ ಏನಾದ್ರು ಆಯಿತು ಅಂತಂದರೆ TETಲಿ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಇದೊಂದು ಬಾರಿ HSTR ಮತ್ತು PUC ಬೋಧಕರ ಹುದ್ದೆಗಳಿಗೆ ಯಾವುದೇ TET ಇಲ್ಲದೆ ನೇಮಕಾತಿ ನಡೀಬೋದು. ನೇಮಕಾತಿ ಅಧಿಸೂಚನೆಗಳೇನಾದ್ರು ತಡ ಆಯಿತು ಅಂತಂತಂದರೆ ಕೇಂದ್ರ ಸರ್ಕಾರದಂತೆ ರಾಜ್ಯದಲ್ಲೂ ಕೂಡ 4 ಹಂತದ TETಗಳಾಗ್ತವೆ. 4 ಹಂತ ಅಂತಂದರೆ ಏನು ಪ್ರೈಮರಿ 1 ಟು 5ತ್ಗೊಂದು, 6th 8ಗೆ ಒಂದು, ಮತ್ತು 9 ಟು 12ಗೊಂದು. ಅದ್ರ ಜೊತೆಗೆ ಏನು LKG UKGಗೆ ಟೀಚ್ ಮಾಡ್ತಾರೆ ಅವ್ರಿಗೂ ಕೂಡ TET ಆಗೋ ಸಾಧ್ಯತೆ ಇದೆ. ಅದ್ರ ಜೊತೆಗೆ ನಾಳೆಯಿಂದ ವಿಧಾನಮಂಡಲದ ಮುಂಗಾರು ಅಧಿವೇಶನ ಶುರುವಾಗ್ತಾ ಇದೆ. ನೋಡೋಣ ಈ ವಿಚಾರವಾಗಿ ಅಲ್ಲೇನಾದರೂ ಚರ್ಚೆ ಆಗ್ತಾವ ಅಂತ. ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ಮುಂದಿನ ಅಪ್ಡೇಟ್ಗಾಗಿ Knowledge is power YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.